ಕ್ಯಾಮ್ರಾಗ ಅಡ್ಡ ಮಾಡಬೇಡಿ ದಯವಿಟ್ಟು.
ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಗಣ
ದಯವಿಟ್ಟು ಎಲ್ಲರೂ ಕುತ್ಕೋಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಹೇಳಿದ್ರೆ ನೀನ್ ಏನ್ ಮಾಡಿದ್ಯಾ ಅಂತಂದ್ರೆ ನಗು ಹುಟ್ಟಿಸಿದೀನಿ ಅಂತ ಹೇಳ್ತಾ ಇದ್ರು. ಇದೇ ಗುರುಪ್ರಸಾದ್ ಅವರ ಮಗಳು ನಗು ಶರ್ಮಾ, 3 ವರ್ಷದ ಮಗು.
ರಘು, ಗೌರಿ ಸರ್, ಓಕೆ. ಈ ಸಿನಿಮಾದ ನಾಯಕಿ ರಚಿತಾ ಮಹಾಲಕ್ಷ್ಮಿ ಅವರು ಬ್ಯಾಕ್ ಟು ಬ್ಯಾಕ್ 2 ಸಿನಿಮಾಗಳಲ್ಲಿ ಸರ್ ಜೊತೆ ಕೆಲಸ ಮಾಡಿದ್ದಾರೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.